ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, T20 ವಿಶ್ವಕಪ್ 2024ಕ್ಕೆ Team India ಸ್ಕ್ವಾಡ್ನ ಅನೌನ್ಸ್ ಮಾಡಿದ್ದಾರೆ. ಲೆಜೆಂಡ್ ಆಟಗಾರ ಯಾರು, ಆ ಆಟಗಾರ, ಅವರ ಸ್ಕ್ವಾಡ್ ಹೇಗಿದೆ T20 ವಿಶ್ವಕಪ್ಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, RCB ಅಭಿಮಾನಿಗಳು, ಟೀಮ್ ಇಂಡಿಯಾದ ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಈಗ ಒಂದು ಲೈಕ್ನ ಮಾಡಿ ಗೈಸ್. ಗೈಸ್, T20 ವಿಶ್ವಕಪ್ ನಡೆಯೋದು USA ಹಾಗೂ ವೆಸ್ಟ್ ಇಂಡೀಸ್ನಲ್ಲಿ. ಸ್ಪಿನ್ನರ್ಸ್ಗಳಿಗೆ ಸಖತ್ತಾಗಿ ಹೆಲ್ಪ್ ಆಗುತ್ತೆ ಈ ಒಂದು ಪಿಚ್. ಸ್ಪಿನ್ನರ್ಸು ಈ ಒಂದು ಸ್ಕ್ವಾಡಲ್ಲಿ ಇದ್ದಾರೆ. ನಮ್ಮ ಟೀಮ್ ಇಂಡಿಯಾದ ಸ್ಕ್ವಾಡು BCCI ಕಡೆಯಿಂದ ಅನೌನ್ಸ್ ಆಗೋದು ಈ ಒಂದು ತಿಂಗಳ ಕೊನೆಯಲ್ಲಿ. ನಮ್ಮ ಟೀಮ್ ಇಂಡಿಯಾದ ಲೆಜೆಂಡ್ ಆಟಗಾರರು ಅವರ ಸ್ಕ್ವಾಡ್ನ ಅನೌನ್ಸ್ ಮಾಡ್ತಾ ಇದ್ದಾರೆ. ಇದೀಗ ಮೊಹಮ್ಮದ್ ಖಲೀಫ್ ಅವರ ತಂಡ ಹೇಗಿದೆ? ಮೊಹಮ್ಮದ್ ಖಲೀಫ್ ಅವರ T20 ಸ್ಕ್ವಾಡ್ನ ಅನೌನ್ಸ್ ಮಾಡಿದ್ದಾರೆ. ಇದೀಗ ಮೊಹಮ್ಮದ್ ಖಲೀಫ್ ಅವರ ತಂಡ ಹೇಗಿದೆ ಅಂತ ನೋಡೋಣ. ಈ ಒಂದು ಸ್ಕ್ವಾಡ್ನ ಇಟ್ಕೊಂಡು ಹೋದ್ರೆ ನಮ್ಮ Team India ತಂಡ ಗೆಲ್ಲುತ್ತೆ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಸ್ಕ್ವಾಡ್ ಹೇಗಿದೆ? ಮೊಹಮ್ಮದ್ ಖಲೀಫ್ ಅವರ ಇಂಡಿಯಾದ ಸ್ಕ್ವಾಡ್ ಇಲ್ಲಿದೆ ನೋಡಿ. ಯಶಸ್ವಿ ಜಯಸ್ವಾಲ್, rohitsharma, viratkohli, Suryakumar Yadav, Hardik Pandya, Rishabh Pant, Axar Patel, Ravindra Jadeja, Kuldeep Yadav, Bumrah, Arshdeep Singh, Yuzi Chahal, Shivam Dube, Riyan Parag ಹಾಗೆ ಮೊಹಮ್ಮದ್ ಸಿರಾಜ್. ಈ ಒಂದು ಸ್ಕ್ವಾಡ್ನ ನನ್ನ ಪ್ರಕಾರ ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ. ಒಬ್ರು ಮಿಸ್ಸಿಂಗ್ ಗುರು ಇಲ್ಲಿ, ಗಿಲ್ ಅವರು ಫಾರ್ಮಲ್ಲಿ ಇದ್ದಾರೆ, ಅವರು ಮಿಸ್ಸಿಂಗ್ ಅಷ್ಟೇ. ಅದನ್ನ ಬಿಟ್ರೆ ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಔಟ್ ಆಫ್ ಫಾರ್ಮ್ ಅಲ್ಲಿ ಇದ್ದಾರೆ. ಒಂದು ಪ್ರಶ್ನೆ ಆಗುತ್ತೆ, ರಿಯಾನ್ ಪರಾಗ್ ಅವ್ರನ್ನ ಇವರು ಪಿಕ್ ಮಾಡಿದ್ದಾರೆ. ಯುಜಿ ಹಾಗೂ ಕುಲ್ದೀಪ್ ಯಾದವ್ ಇವರಿಬ್ರು ಕೂಡ ಇದ್ದಾರೆ. ಬೆಂಕಿ ಅಂತಾನೆ ಹೇಳ್ಬೋದು ಗುರು. ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ನ ನೋಡೋದಾದ್ರೆ ಬುಮ್ರಾ, ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್ ಸ್ಟ್ರಾಂಗ್ ಆಗಿದೆ. ನಮ್ಮ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟು ನೋಡ್ಬೇಕಾಗುತ್ತೆ. ಸದ್ಯಕ್ಕೆ ಇದು ಮೊಹಮ್ಮದ್ ಕೈಫ್ ಅವರ ತಂಡ. ಮೊಹಮ್ಮದ್ ಕೈಫ್ ಎಂತ ಲೆಜೆಂಡ್ ಪ್ಲೇಯರ್ ಅಂತ ಅವರು ಈ ಒಂದು ಸ್ಕ್ವಾಡ್ನ ಪಿಕ್ ಮಾಡಿದ್ದಾರೆ ಗುರು. ವೈವಾ ಸ್ಟಾರ್ ಸ್ಪೋರ್ಟ್ಸ್ ಅವರು ಸ್ಟಾರ್ ಸ್ಪೋರ್ಟ್ಸ್ ಶೋ ಅಲ್ಲಿ ಕೂತ್ಕೊಂಡು ಈ ಒಂದು ಸ್ಕ್ವಾಡ್ನ ಹೇಳಿಕೆ ಕೊಟ್ಟಿದ್ದಾರೆ. ಇದು ಮೊಹಮ್ಮದ್ ಕೈಫ್ ಅವರ ಟೀಮ್ T20 ತಂಡ. ನಿಮ್ಮ ಪ್ರಕಾರ ನಿಮ್ಮ ಸ್ಕ್ವಾಡ್ನ ಕೂಡ ಇವಾಗಲೇ ಕಮೆಂಟ್ ಮಾಡಿ. ಇನ್ನು ಕೂಡ ಸ್ಕ್ವಾಡ್ ಅನೌನ್ಸ್ಮೆಂಟ್ ಆಗಿಲ್ಲ ಅಫಿಷಿಯಲ್ ಆಗಿ BCCI ಕಡೆಯಿಂದ. BCCI ಅವರು ಈ ಒಂದು ತಿಂಗಳ ಕೊನೆಯಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ವೆಯ್ಟ್ ಮಾಡಿ. ನಮ್ಮ Team India ತಂಡ ವಿಶ್ವಕಪ್ನ ಗೆಲ್ಲಲೇಬೇಕಾದ್ರೆ ಧೂಳಿಪಟ ಮಾಡೋ ತಂಡ ಇರಬೇಕಾಗುತ್ತೆ. ನಿಮ್ಮ ಪ್ರಕಾರ ಹೇಳಿ ಗೈಸ್, ಹೇಗಿದೆ ಈ ಒಂದು ಸ್ಕ್ವಾಡು? ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಟೀಮ್ ಇಂಡಿಯಾದ ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.